ನಮಸ್ಕಾರ ರೀ. ಗಂಟಿಲ್ಲದೆ ಸರಳ ವಿಧಾನದಲ್ಲಿ ಹೊಸಬ್ರು ಕಲಿಯೋದಕ್ಕೋಸ್ಕರ ಈ ರಾಗಿ ಮುದ್ದೆ ಮಾಡಿ ತೋರ್ಸೀನಿ ನೋಡಿರಿ. ಈಜಿ ಮೆಥಡ್ನಾಗ ಮಾಡೀನಿ. ಒಂದು ಲೋಟ ನೀರು ಹಾಕಬೇಕು. ಒಂದು ಲೋಟ ನೀರಿಗೆ ಒಂದು ಲೋಟ ಹಿಟ್ಟು, ಒಂದು ಲೋಟ ನೀರಿಟ್ಟು ನೀರು ಕುಡಿಯೋ ಲೋಟದಿಂದ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರು ಸ್ವಲ್ಪ ಬಿಸಿ ಆದ ಉಗುರು ಬೆಚ್ಚಗೆ ಅಂತೇವಲ್ಲ, ಅಷ್ಟು ಆದ ತಕ್ಷಣ ಒಂದು ಸ್ಪೂನ್ ಹಿಟ್ಟು ಹಾಕಿ ಗರ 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 ತಿರುಗಿಸ್ಬೇಕು. ಗಂಟಾಗಲ್ಲ ಸಣ್ಣ ಉರಿಯೊಳಗೆ. ಇದನ್ನು ಚೆಂದ ಮಿಕ್ಸ್ ಮಾಡ್ಬೇಕು ನೀರು ಜೊತೆಗೆ. ಗಂಟಾಗೋದಿಲ್ಲ, ಇದು ಗಂಜಿ ಟೈಪ್ ಆಗ್ತತಿ. ಈ ಹಿಟ್ಟು ಕಲಸಿಂದ ಸಣ್ಣ ಉರಿಯೊಳಗೆ ಒಂದು 2 ನಿಮಿಷ ಅಥವಾ 3 ನಿಮಿಷ ಚಂದ ಪಳಪಳ ಅಂತ ಕುದಿಬೇಕಿದು. ಕುದಿ ಹತ್ತಬೇಕು. ಯಾರು ರಾಗಿ ಮುದ್ದೆ ಮಾಡೋಕೆ ಬರೋದಿಲ್ಲ ಅವ್ರು ಕಲ್ಕೋಬೋದು ನೋಡ್ರಿ. ಈ ವಿಧಾನದಾಗ ಮಾಡ್ರೆ ನೋಡ್ರಿ, ಇದು ಪಳಪಳ ಅಂತ ಕುದಿ ಹತ್ತಬೇಕು. ಇದಕ್ಕೆ ಕೊಟ್ರಿ ಹೊಯ್ಯೋದು ಅಂತಾರೆ. ಈ ಥರ ಯಾಕೆ ಮಾಡಬೇಕು ಅಂದರೆ, ಈ ಥರ ಮಾಡಿ ಮುದ್ದೆ ಮಾಡೋದ್ರಿಂದ ಗಂಟಾಗಂಗಿಲ್ಲ. ಡೈರೆಕ್ಟ್ ನೀರು ಕುದಿಯುವಾಗ ಹಿಟ್ಟು ಹಾಕಿದ್ರೆ ಗಂಟಾಗೋ ಚಾನ್ಸ್ ಇರ್ತತಿ. ಅದಕ್ಕೆ ಈ ಥರ ಮಾಡಿದಾಗ ಒಟ್ಟೆ ಗಂಟಾಗಂಗಿಲ್ಲ, ಹಿಟ್ಟು ಚೆಂದಾಗಿ ಮಿಕ್ಸಾಗಿ ಬೇಯ್ತತಿ ಮತ್ತು ಮೆತ್ತಗೆ ಹೂವಿನಂಗೆ ಮುದ್ದೆ ರೆಡಿ ಆಗ್ತತಿ, ರಾಗಿ ಮುದ್ದೆ. ನೋಡಿರಿ, ಈ ಕುದಿ ಹತ್ತತ್ ನೋಡಿರಿ. ಕುದಿ ಹತ್ತಿಂದ ಹಿಟ್ಟು ಹಾಕಬೇಕು. ಪ್ರಮಾಣ ನಿಮ್ಗೆ ಹೇಳೇನು ನಾನು, ಒಂದು ಗ್ಲಾಸಿಗೆ ಒಂದು ಗ್ಲಾಸು. ನೋಡಿರಿ, ಇವಾಗ ಹಿಟ್ಟು ಹಾಕಿ ಚಲೋತ್ನಂಗೆ ಗರ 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 ಅಂತ ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡಬೇಕು. ಇದು ಗಂಟಾಗ ಚಾನ್ಸೇ ಇಲ್ಲ ಇಲ್ಲಿ. ಚಲೋತ್ನಂಗೆ ಮಿಕ್ಸ್ ಮಾಡಬೇಕು. ಈ ಥರ ಮ್ಯಾಶ್ ಮಾಡಬೇಕು, ಮುಗುಚ್ಬೇಕು, ಚೆಂದಾಗಿ ಮುಗುಚ್ಬೇಕು ಸ್ಪೂನ್ಲೆ. ಇದೆಲ್ಲ ಚೆಂದಾಗಿ ಹಿಟ್ಟು ಕೂಡ್ಕೊಂತು ಕೊಟ್ರಿ ಜೊತೆಗೆ ಅಂತ ಆದ ನಂತರ ನೋಡಿರಿ, ಈ ಥರ ಮುಗುಚಿ ಮುಗುಚಿ ಎಲ್ಲ ಮಿಕ್ಸ್ ಮಾಡಬೇಕು. ಆ ನಂತರ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಕೈಲಾರ ಮಾಡಿರಿ, ಸ್ಪೂನ್ ಸಹಾಯದಿಂದರ ಇದನ್ನು ಸ್ಪೂನಿಗೆ ಹತ್ತಿದಂಥ ಹಿಟ್ಟೆಲ್ಲ ಪಾತ್ರೆಗೆ ಹಾಕ್ರಿ. ನಾನು ನೀರು ಹಚ್ಕೊಂಡು ಮಾಡಾಕತ್ತೇನೆ ಕೈಲೇ, ನಿಮಗೆ ರೂಢಿ ಇಲ್ದವರು ಸ್ಪೂನ್ ತೊಗೊಂಡು ತೆಗೀರಿ. ಇದನ್ನೆಲ್ಲ ನೀರು ಹಚ್ಕೊಂಡು ಹಚ್ಕೊಂಡು ಬಿಡಿಸಿ ಮೇಲೊಂದು ಸ್ವಲ್ಪ ನೀರು ಚಿಮುಕ್ ಹೊಡೆದು ಪ್ಲೇಟ್ ಮುಚ್ಚಿ ಒಂದು 3 ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ಬೇಕು. ಹಿಟ್ಟು ಚೆಂದ ಬೇಯಬೇಕಿದು. ನೋಡಿರಿ, ಸ್ವಲ್ಪ ನೀರು ಚಿಮ್ಮಕ್ಕೆ ಹೊಡೆದು ಮೇಲೆ ಪ್ಲೇಟ್ ಮುಚ್ಚಿ 3 ನಿಮಿಷ ಸಣ್ಣ ಉರಿಯೊಳಗೆ ಇದನ್ನು ಅಳ್ಳಾಕ್ಬಿಡಬೇಕು. ಚೆಂದಾಗಿ ಬೇಯಬೇಕದು.
ನೋಡಿರಿ, ಇವಾಗ 3 ನಿಮಿಷ ಆಗ್ತಾ ಬಂತು. ಹಿಟ್ಟು ಬೆಂದೈತಿ ಚೆಂದಾಗಿ. ಗ್ಯಾಸ್ ಆಫ್ ಮಾಡಿ ಕೆಳಗೆ ತೊಗೊಳೋಣ ಹಿಟ್ಟು. ಇದನ್ನು ಗ್ಯಾಸ್ ಕಟ್ಟಿ ಮೇಲೇ ಹಿಟ್ಟು ಹಾಕ್ತೀನಿ. ಭಾಳ ಸುಡ್ತಿರ್ತತಲ್ಲ, ಸ್ವಲ್ಪ ಆರಬೇಕಿದು, ಸ್ವಲ್ಪ ಆರಾಕೆ ಬಿಡೋಣ. ಗ್ಯಾಸ್ ಕಟ್ಟಿ ಮೇಲೆ ಹಾಕಿ ಸ್ವಲ್ಪ ಆರಾಕೆ ಬಿಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ಇರಲಿ. ನೋಡಿರಿ, ಇದನ್ನೆಲ್ಲ ಪಾತ್ರೆಯೊಳಗಿಂದು ತೆಗೆದು ಕಟ್ಟಿ ಮ್ಯಾಗ ಸ್ವಲ್ಪ ಆರಕ್ಕೆ ಬಿಡೋಣ. ಭಾಳ ಸುಡ್ತತಿ, ಸ್ವಲ್ಪ ಆರಲಿ. ಕೈಲಿ ಮುಟ್ಟಂಗಾಗ ಮಟ್ಟ, ಪೂರ್ತಿ ತಣ್ಣಗಲ್ಲ, ಬಿಸಿ ಇರಬೇಕು, ಆರಲಿ. ನೋಡಿರಿ, ಈಗ ನಾನೀಗ ಮುದ್ದೆ ಕಟ್ಟಿ ತೋರಿಸ್ತೇನೆ ನಿಮಗೆ. ಯಾವ ಮುದ್ದೆ ಕಟ್ಟ ಪ್ಲೇಟು ಬೇಡ, ಗುಂಡನೂ ಬೇಡ, ಬುಟ್ಟಿನೂ ಬೇಡ, ಎಂಥದ್ದು ಬೇಡ. ನಾನು ಇಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗನ ಮುದ್ದೆ ಕಟ್ಟಿ ತೋರಿಸ್ತೇನೆ ನಿಮಗೆ. ಕೈಗೆ ನೀರು ಹಚ್ಕೋರಿ, ಇಲ್ಲಾಂದ್ರೆ ಅಡುಗೆ ಎಣ್ಣೆ ಹಚ್ಕೋರಿ. ಹಚ್ಕೊಂಡು ನೀವು ಈ ಥರ ಮುದ್ದೆ ಕೈಯೊಳಗನ ಮಾಡ್ಬೋದು. ನಮ್ಮ ಮನೆಯೊಳಗೆ ಗಟ್ಟಿ ಏನು ಮುದ್ದೆ ಯಾರೂ ಉಣ್ಣಂಗಿಲ್ಲ, ಅದಕ್ಕೆ ನುಂಗೋದು ಕಷ್ಟ ಆಕತಿ. ಮಕ್ಳು, ಸಣ್ಣ ಮಗುನೂ ಊಟ ಮಾಡ್ತತಿ. ಅದಕ್ಕೆ ಎಷ್ಟು ಸ್ಮೂತಾಗಿ ಮಾಡೇನಿ ನೋಡಿರಿ. 3 ಗುಂಡ ಆಗೈತಿ ಇಲ್ಲೇ ಮುದ್ದೆ ಗುಂಡ. ಇದು ಹೂವಿನಂಥ ಒಂದು ರಾಗಿ ಹಿಟ್ಟಿನ ಮುದ್ದೆ ಆಗೈತೆ ನೋಡಿರಿ. ಎಷ್ಟು ಸ್ಮೂತ್ ಇರಬೇಕು ಅಂದ್ರೆ ಸಣ್ಣ ಮಕ್ಕಳು ಕೂಡ ತುಪ್ಪ ಹಚ್ಕೊಂಡು ಸುಮ್ಮನೆ ನುಂಗ್ತಾರೆ. ಬಾಯಾಗಿಟ್ರೆ ಮುಳು ಮುಳು ನುಂಗ್ಬೋದು ನೋಡಿರಿ, ಗುಳುಮ್ ಅಂತ ಹೋಗ್ತತಿ. ಅಷ್ಟೊಂದು ಹೂವಿನಷ್ಟು ಮೃದುವಾದಂಥ ರಾಗಿ ಮುದ್ದೆ ರೆಡಿ ಆಗೈತಿ. ನೀವು ಕಲ್ಕೋರಿ, ಮಾಡಿರಿ, ಊಟ ಮಾಡಿರಿ. ರಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿರಿ, ಎಷ್ಟು ಹೂವಿನಂಗೆ ಆಗೈತಿ ಮೆತ್ತಗೆ. ಪ್ರತಿದಿನ ರಾಗಿದು ಏನಾದರೂ ಒಂದು ಪದಾರ್ಥ ರೆಡಿ ಮಾಡಿ.